ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮಲಿನಗೊಂಡ ಈ ಮನಸ್ಸನ್ನು ಪವಿತ್ರಾತ್ಮರನ್ನಾಗಿ ಮಾಡಿಕೊಳ್ಳಬೇಕು ಅನ್ನುವ ಸದ್ಭಾವನೆಯನ್ನು ಹೊತ್ತುಕೊಂಡು ಈ ಬಯಲಗಳಿಗೆಯ ಬೆಳಕಗಳಿಸಲು ಬಯಲಿಗೆ ಬಂದಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವು ನೆನಪಿಟ್ಟುಕೊಳ್ಬೇಕು, ಜಗತ್ತಿನೊಳಗೆ ಏನ್ರಿ ಮುಂದೆ ಕರೆಯೋರು ಇಬ್ಬರೇವ. ಒಂದು ಬಸ್ ಹತ್ತಿದ ಮೇಲೆ ಕಂಡಕ್ಟರ್ ಏನಂತಾನೇವ, ಆಧಾರ್ ಕಾರ್ಡ್ ಇದ್ದವರೆಲ್ಲ ಎಲ್ಲಿವ್ರಿ ಅಂತಾನೆ, ಮುಂದಕ್ಕೋರಿ ಅಂತಾನೆ. ಹೌದ್ರಿ? ಆಧಾರ್ ಕಾರ್ಡು ಬಸ್ಸಿಗೆ ಆಧಾರ ಏನ್ರಿ? ಆಧಾರ್ ಕಾರ್ಡು ಬಸ್ಸಿಗೆ ಆಧಾರ. ಆದರೆ ಶಹಾಪುರದೊಳಗೆ ನಿಮಗೆಲ್ಲ ಆಧಾರ ಯಾವುದು ಅಂದರೆ ಫಕ್ಕೀರೇಶ್ವರ ಮಠವೇ ನಿಮಗೆ ಆಧಾರ ಏನ್ರಿ? ಅದಕ್ಕೊಂದು ಸ್ವಲ್ಪ ಮುಂದೆ ಬರಬೇಕ್ರಿ ಏನ್ರಿ ತಾಯಿ, ನೆನಪಿಟ್ಟುಕೊಳ್ಬೇಕು. ಏನು ಜೀವನ ಇದು? ಅಲ್ಲಮನ ಸಲ್ಲಲಿತ ವಚನಗಳು, ಆತನ ವಚನದಲ್ಲಿ ಭಕ್ತಿಯ ನಿರ್ಭರತೆ ಇದೆ, ಭವ್ಯ ಬದುಕಿಗೆ ಒಲವಿದೆ, ಛಲವಿದೆ, ಜೀವನಕ್ಕೆ ಉತ್ಸಾಹ ಇದೆ. ಏನಿದೆ ಜೀವನದೊಳಗ ಅನ್ನೋದು ಸತ್ಯದ ಮರ್ಮವನ್ನ ಯೋಮ ಕಾಯಕದ ಗುರುಗುಹೇಶ್ವರ ಅಲ್ಲಮನ ವಚನಗಳು. ಏನಂತಾನೆ ಅಲ್ಲಮ? ಭೂಮಿ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಇದು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದೊಂದು ಜ್ಞಾನರತ್ನ, ಅಂತಪ್ಪ ದಿವ್ಯ ರತ್ನವನ ನೀ ಕೆಡಗೊಡದೆ ಅಲಂಕರಿಸಿದೆಯಾದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನನ್ನ ಬಿಟ್ಟು ಸಿರಿವಂತರಿಲ್ಲ ಕಾಣ ಎಲೆ ಮನವೇ. ಒಂಬೈನೂರು ವರ್ಷಗಳ ಹಿಂದ ಬಸವ ತಂದೆ ನಿರ್ಮಾಣ ಮಾಡಿದ ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷ ಅಲ್ಲಮ. ಅಲ್ಲಮನ ಬರುವಿಕೆಗಾಗಿ ಭಕ್ತಿ ಭಂಡಾರಿ ಎನಿಸಿಕೊಂಡಿರುವ ಅಪ್ಪ ಬಸವಣ್ಣನವರು ಹನ್ನೆರಡು ವರ್ಷ ಕಾದಿದ್ರಂತೆ. ಏನು ಕಟ್ಟಿದ್ರು ಚಲೋ, ಎಷ್ಟು ಚಲೋ ಕಟ್ಟಿದ್ರು ಕಲ್ಯಾಣನ. ಕಟ್ಟಿದರು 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 ಶರಣರೆಲ್ಲರೂ ಕೂಡಿ ಅನುಭಾವ ಮಂಟಪವ. ಕಟ್ಟಿದರು ಕಟ್ಟಿದರು ಶರಣರೆಲ್ಲರೂ ಕೂಡಿ. ಕೇತಯ್ಯ ಕಬ್ಬಿಣದ ಬುಟ್ಟಿಯನ್ನು ಹೊತ್ತಿರಲು, ಕಕ್ಕಯ್ಯ ಉಸುಗನ್ನು ಹುಡಿ ಮಾಡಿ ಬೀಸಿರಲು, ಮಡಿವಾಳ ಮಾಚಯ್ಯ ಹೆಗ್ಗೋಳಿ ಕಟ್ಟಿರಲು, ಆಯ್ದಕ್ಕಿ ಮಾರಯ್ಯ ಪಕ್ವಾನ ಉಣಿಸಿರಲು, ಮಧುವರಸ ಮಗಳನ್ನ ನೆರವಿಂಗೆ ನೀಡಿರಲು, ಹರಳಯ್ಯ ಮಗನನ್ನ ಜೋಡೆಂದು ಕೊಟ್ಟಿರಲು. ಕಟ್ಟಿದರು ಕಟ್ಟಿದರು ಶರಣರೆಲ್ಲರೂ ಕೂಡಿ, ಕಟ್ಟಿದರು ಕಟ್ಟಿದರು ಅನುಭಾವ ಮಂಟಪ. ಸತ್ಯಕ್ಕ ಲಕ್ಕಮ್ಮ ಹೊಂಬಣ್ಣ ಕೊಟ್ಟಿಯರು ಕದರಿಯಾರೆಂಬುವೆ ಹೆಸರಿಟ್ಟು ಹಾಡಿದಳು. ಆ ಬೀಳುಗಾಳಿಯರು ತಳಪಾಯ ಹಾಕಿದರು. ಆ ಶೂನ್ಯ ತತ್ವದ ಪೀಠದಲ್ಲಿ ಮಾಯಿಯನ್ನು ಗೆದ್ದಂಥ ಮಹಾಂತ ಅಲ್ಲಮನನ್ನ ಕುಳ್ಳರಿಸಿದರು. ಆ ಅಲ್ಲಮಾ ಪ್ರಭುದೇವರು ನಮಗೆ ಹೇಳ್ತಾರೆ, ಭೂಮಿ ನಿನ್ನದಲ್ಲ ಅಂತಾರವರು. ಯಾವುದಲ್ರಿ? ಭೂಮಿ ನಮ್ಮದಲ್ಲ. ನೀವಂತೀರಿ ವರ್ಷ ನಾವು ಟ್ಯಾಕ್ಸ್ ಕಟ್ತೀವಿ, ತೆರಿಗೆ ಕಟ್ತೀವಿ, ಅದು ಹೆಂಗೆ ನಮ್ಮದಲ್ಲ ಅಂತೀರಿ ಅಂತಾರವರು. ಭೂಮಿ ನಮ್ಮ ಸ್ವತ್ತಲ್ಲ, ಭೂಮಿ ನಮ್ಮ ಸ್ವತ್ತಲ್ಲ, ನಾವು ಭೂಮಿ ಸ್ವತ್ತು. ಯಾಕೆ? ಸತ್ತಾಗ ನಮ್ಮನ್ನು ಹೋಳೋದೇ ಭೂಮಿಯಾಗ ಅನ್ನಲೇನು? ಎಟ್ಟು ಗಳಿಸಿದಿರೇನು ತಮ್ಮ, ನಿನ್ನ ಇಟ್ಟು ಬರೋದು ಮಣ್ಣಾಗ. ಸಾವಿರ ಸಾವಿರ ದುಡ್ಡು ಕಿಶೆದಾಗ ಇಟ್ಟುಕೊಂಡ್ರು ಸಹಿತ, ಮನಿ ಮ್ಯಾಲೆ ಮನಿ ಕಟ್ಟಿಸಿದ್ರು ಸಹಿತ, ಒಂದಿಲ್ಲ ಒಂದು ದಿವಸ ಈ ಶರೀರ ಮಣ್ಣಾಗ ಮಣ್ಣಾಗಿ ಹೋಗೋದಲ್ರಿ. ಅದಕ್ಕೆ ಇದರ ಒಂದು ಕ್ಷಣ ನಾವೆಲ್ಲ ತಿಳ್ಕೊಳ್ಬೇಕು. ಯಾವುದೂ ಸ್ಥಿರವಲ್ಲವೆಂದು ಉಸುರುಗೆರೆಯುವುದು ಥರವಲ್ಲ. ಸ್ಥಿರ ಅಸ್ಥಿರ ಎರಡರಲ್ಲೂ ಒಂದೇ ಈಶ್ವರ, ಸ್ವತಂತ್ರ ಧೀರ ಸಿದ್ಧೇಶ್ವರ. ನಶ್ವರ ಇದು ಯಾವುದು ಈ ಜಗತ್ತಿನೊಳಗೆ ಸ್ಥಿರವಾಗಿ ಇರುವಂತಹದ್ದಲ್ಲ. ಅಲ್ಲಮನ ವಚನದ ಮರ್ಮ ಏನಿದೆ, ಅವ್ರು ಹೇಳುವ ಭಾವದ ಭಾಷೆ ಏನಿದೆ, ಭೂಮಿ ನಿನ್ನದಲ್ಲ. ಜಗತ್ತೆಲ್ಲ ಈ ಭೂಮಿಗಾಗಿ ಬಡದಾಡಿದೆ, ಅಣ್ಣ ತಮ್ಮಂದಿರೆಲ್ಲ ಇದೇ ಭೂಮಿಗಾಗಿ ಬಡದಾಡಿದ್ದಾರೆ. ದೇವರು ನಗುವುದು ಎರಡು ಸಂದರ್ಭದಲ್ಲಿ. ಒಂದು, ಅನಾರೋಗ್ಯಕ್ಕೀಡಾದಾಗ ಆಸ್ಪತ್ರೆಗೆ ಹೋದಾಗ ವೈದ್ಯರಂತಾರೆ, ಏನಿಲ್ಲ, ಕೌಂಟರ್ನಲ್ಲಿ ಹಣ ಕಟ್ಟಿ ಇವನು ಎಂಥ ರೋಗ ಬಂದರೂ ಸಹಿತ ನಾವು ಆರಾಮ್ ಮಾಡ್ತೀವಿ ಅಂತ ಡಾಕ್ಟರ್ ಹೇಳ್ತಾರೆ. ಅವಾಗೊಮ್ಮೆ ದೇವ್ರು ನಗ್ತಾನಂತ, ಇವನ್ ಯಾವಾಗ ತಗೋಬೇಕಂತ ನನಗೆ ಗೊತ್ತೈತಿ ಅಂತ. ನಾವು ಇನ್ನೊಮ್ಮೆ ಯಾವಾಗ ನಗ್ತಾನೋ, ಅಣ್ಣ ತಮ್ಮಂದಿರು ಈ ಭೂಮಿ ನನ್ನದು, ಈ ಭೂಮಿ ನನ್ನದು ಅಂತ ಭೂಮಿಗಾಗಿ ಬಡದಾಡುವಾಗ ಅವಾಗೊಮ್ಮೆ ದೇವರು ನಗುತ್ತಾನೆ. ಹೇಮರೆಡ್ಡಿ ಮಲ್ಲಮ್ಮನ ಮೈದುನ ವಿಲಾಸಿ ಜೀವನ ನಡೆಸಿದಂಥ ವೇಮಣ್ಣ ವಿರಾಗದ ಭಾವನೆಯ ತಾಳಿ ಈ ನಾಡಿಗೆ ಒಂದು ಸಂದೇಶವನ್ನು ಕೊಡ್ತಾನೆ. ಭೂಮಿ ನನ್ನ ದೆನಲು ಭುವನೇಶ ತಾ ನಗುವನು, ಕಾಮಿತವ ಕಂಡು ಪ್ರೇಮಿಯ ಧನವೇ ನಗುವುದು. ಪ್ರೇಮ ದೂಷಿತ ಪತಿಯು ಸುತ ನಪ್ಪುವದ ಕಂಡು ಜಾರಿ ತಾ ನಗುವಂತೆ ಕಲಿರಾಯ ನಗುವನು ವಿಶ್ವದೋ ಅಭಿರಾಮ ವಿನೂರ ವೇಮ ಅಂತ.
ಏನು ವಚನಗಳ್ರಿ ಅಪ್ಪೋರು ಇಟ್ಟಾರಲ್ಲ ವಚನ ವಿಶ್ವದರ್ಶನ. ವಚನಗಳ ದರ್ಶನವಾದರೆ ವಿಶ್ವವೇ ದರ್ಶನವಾದಂಗೆ. ಏನು ಆತನ ವಚನಗಳ ಭಾವ? ನಾವೆಲ್ಲ ಅಂತೀವಿ, ಏನಂತೀವಿ? ಭೂಮಿ ನಂದು ಅಂತ ಅನ್ಬೇಕಾದ್ರೆ ಆತ ಅಂತಾನೆ ಭೂಮಿ ನನ್ನದೆನಲು ಭುವನೇಶ ತಾನುಗುವನು ಅಂತ ರೋಡು. ಆ ಭೂಮಿಗೆ ಎಟ್ಟರ ಕಿಮ್ಮತ್ತಾಗಲ್ರಿ, ಎಕರೆ ಕೆಟ್ಟರ ಕೇಳಿ, ಸೈಟಿಗೆ ಎಟ್ಟರ ಕೇಳಿ, ಇಪ್ಪತ್ತು ಲಕ್ಷ ಕೇಳಿ, ಮೂವತ್ತು ಲಕ್ಷ ಕೇಳಿ, ಅದಕ್ಕೆ ನಾನು ದುಡ್ಡು ಕೊಟ್ಟು ಖರೀದಿ ಮಾಡ್ತೀನಿ ಅಂತ ಮನುಷ್ಯ ಭೂಮಿ ತಾಯಿಯ ಮುಂದೆ ಹೆಮ್ಮೆಯಿಂದ ಹೇಳ್ತಾನೆ. ಆದರೆ ಭೂಮಿ ತಾಯಿ ಹೇಳ್ತಾಳು, ನೀ ಲಕ್ಷ ಕೊಟ್ಟರ ಖರೀದಿ ಮಾಡು, ಕೋಟಿ ಕೊಟ್ಟರ ಖರೀದಿ ಮಾಡು, ಕೊನೆಗೆ ಒಂದು ದಿವಸ ನಾನು ನಿನ್ನ ಪುಕ್ಕಟಿ ಖರೀದಿ ಮಾಡ್ತೀನಿ ಅಂತ ಆಳಕ್ಕೆ. ಏನ್ರಿ, ಯಾರು ಏನು ರೊಕ್ಕ ಕೊಟ್ಟು ಖರೀದಿ ಮಾಡ್ಯಾಳ ಭೂಮಿ ತಾಯಿ? ಇಲ್ಲ. ಅದಕ್ಕೆ ಭೂಮಿ ನನ್ನದೆನಲು ಭುವನೇಶ ತಾನಗುವನು, ಕಾಮಿತವ ಕಂಡು ಪ್ರೇಮಿಯ ಧನವೇ ನಗುವುದು. ದುಡ್ಡು ತಾಯಿ, ಜಗತ್ತು ನಡೆದಿದ್ದೇ ಈ ದುಡ್ಡಿನಿಂದ. ಮಠ ಮಂದಿರಗಳ ನಗಾರಿಯು ಸಹಿತ ಧನಂ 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 ಎಂದು ಮಿಡಿಯುವುದಯ್ಯ. ನರಮನ ಧನಂ ಧನಂ ಎಂದರೆ ಮಿಡಿಯುವುದು ಆಶ್ಚರ್ಯ ಆವುದಯ್ಯ. ಧನಂ ಧನಂ ಎಂಬುದು ಮಿಡಿಯುವುದು ತಪ್ಪಲ್ಲ, ಧನಂ ಧನಂ ಎಂಬುದರ ಜೊತೆಗೆ ಜನಂ ಜನಂ ಎಂಬುದು ಇರಬೇಕಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ. ರೊಕ್ಕ ತಾಯಿ, ರೊಕ್ಕ. ಈಗ ಒಂದು ಘಟನಾ ಹೇಳ್ತೀನಿ ನೋಡಿ ನಿಮ್ಗೆ, ರೊಕ್ಕದ ಎಷ್ಟು ಮಜಾ ಇರ್ತದಂದ್ರೆ, ಸಮಸ್ಯೆಗಳನ್ನು ಹೆಂಗೆ ಬಗೆಹರಿಸ್ತದೆ ರೊಕ್ಕ. ಒಬ್ಬವನು ಲಾಡ್ಜಿಗೆ ಇರಬೇಕು ಅಂತ ಹೋದಂತ ಒಂದು ದಿವಸ ಲಾಡ್ಜಿಗೆ ಹೋದು ಮ್ಯಾನೇಜರ್ ಕುಂತಿದ್ದ. ಸರ್, ಒಂದು ದಿವಸ ನಿಮ್ಮ ಲಾಡ್ಜಿನಲ್ಲಿ ವಸತಿ ಇರ್ಬೇಕಂತ ಮಾಡಿದ್ದೇನೆ, ಎಷ್ಟು ರೀ ಒಂದು ದಿವ್ಸಕ್ಕ ಅಂದ. ಏನಿಲ್ರಿ, ಒಂದು ದಿವಸದ ಲಾಡ್ಜಿಂದು ಒಂದು ಸಾವಿರ ರೂಪಾಯಿ ಐತ್ರಿ ನಮ್ಮದು. ಆಯ್ತು ಸರ, ರೂಮಿನ ಬೀಗ. ಏ ಹಂಗಿಲ್ರಿ, ನಮ್ಮ ಲಾಡ್ಜಿಂದ ಒಂದು ರೂಲ್ಸ್ ಅದ, ನೀವು ಅಡ್ವಾನ್ಸ್ ಕೊಡ್ರಿ, ನಾವೆಲ್ಲ ರೂಮ್ ಕ್ಲೀನ್ ಮಾಡಿ ನಿಮಗೆ ಕೊಡ್ತೀವಿ, ಒಂದು ಹತ್ತು ನಿಮಿಷ ವೇಟ್ ಮಾಡ್ರಿ. ಅವನು ಒಂದು ಸಾವಿರ ರೂಪಾಯಿ ಕೊಟ್ಟ. ಕೊಟ್ಟ ಮೇಲೆ ಆ ಮ್ಯಾನೇಜರು ಆ ದುಡ್ಡು ತಗೊಂಡು ಆ ಕಸ ಹೊಡೆಯುವಂಥ ಹೆಣ್ಮಗಳನ್ನ ಕರೆದ, ನೋಡಮ್ಮ, ಹೋದ ತಿಂಗಳ ಸಂಬಳದೊಳಗೆ ನಿನಗೆ ಒಂದು ಸಾವಿರ ರೂಪಾಯಿ ಕೊಡಬೇಕಾಗಿತ್ತಲ್ಲ, ಒಂದು ಸಾವಿರ ರೂಪಾಯಿ ತೊಗೊಂಡ್ಬಿಡಮ್ಮ. ಆ ಹೆಣ್ಮಗಳು ಒಂದು ಸಾವಿರ ರೂಪಾಯಿ ತೊಗೊಂಡು ಹೋಗಿ ವೈದ್ಯರ ಬಳಿ ತೋರಿಸಿದ್ಲು, ಡಾಕ್ಟರ್ ಬಳಿ ತೋರಿಸಿದ್ಲು. ಸರ್, ಮೊನ್ನೆ ನನಗೆ ಆರಾಮಿಲ್ಲದಾಗ ನಿಮ್ಮ ಹತ್ರ ತೋರಿಸಿದ್ದೆ, ನಿಮ್ಗೆ ಒಂದು ಸಾವಿರ ರೂಪಾಯಿ ಕೊಡಬೇಕಾಗಿತ್ತು ಸರ್, ಒಂದು ಸಾವಿರ ರೂಪಾಯಿ ತೊಗೊಂಡ್ಬಿಡ್ರಿ ಅಂತ ಕೊಟ್ಟರು. ಆ ಡಾಕ್ಟರ್ ಒಂದು ಸಾವಿರ ರೂಪಾಯಿ ತೊಗೊಂಡು ಆ ಲಾಡ್ಜ್ ಮ್ಯಾನೇಜರ್ ಹತ್ರ ಬಂದ, ಸರ್ ಮೊನ್ನೆ ನಾನು ನಿಮ್ಮ ಲಾಡ್ಜ್ನಾಗ ಇದ್ದು ಹೋಗಿದ್ದೆ, ಒಂದು ಸಾವಿರ ರೂಪಾಯಿ ನಿಮ್ಮದು ಬಿಲ್ ಕೊಡೋದಿತ್ತು, ಬಾಕಿ ಇತ್ತು, ನಿಮ್ಮದು ಒಂದು ಸಾವಿರ ರೂಪಾಯಿ ತಗೊಳ್ರಿ ಅಂತ ಕೊಟ್ಟ. ಇಲ್ಲೇನು ಲಾಡ್ಜ್ನಾಗ ಇರಬೇಕಂತ ಬಂದಿದ್ನಲ್ಲ ಇವ ಅಂತಾನೆ, ಸರ್ ನನ್ನ ಮನೆಯಾಗಿಂದ ಫೋನ್ ಬಂದದ್ದು ಸರ್, ನಾ ವಾಪಸ್ ಊರಿಗೆ ಹೋಗ್ಬೇಕು, ಇನ್ನೊಮ್ಮೆ ಬಂದಾಗ ನಿಮ್ಮ ಲಾಡ್ಜ್ನಾಗ ಇರ್ತೀನಿ, ನನ್ನ ರೊಕ್ಕ ನನಗೆ ಕೊಡ್ರಿ ಅಂದ. ಅದ ಒಂದು ಸಾವಿರ ರೂಪಾಯಿ ಅವನು ಕೊಟ್ಟು ಕಳಿಸ್ಬಿಟ್ಟವ.
ಕತೆ ಅರ್ಥ ತನ್ನ ಹೇಳೋದು ನಿಮ್ಗೆ. ಒಂದೇ ಸಾವಿರ ತಾಯಿ, ಒಂದೇ ಸಾವಿರ ಅದು ಎಲ್ಲರ ಸಮಸ್ಯೆ ಬಗೆಹರಿಸಿತ್ತು. ಯಾರ್ಯಾರ್ದ್ರಿ? ಕಸ ಹೊಡೆ ಹೆಣ್ಮಗಳದು, ಕೊನೆಗೆ ಡಾಕ್ಟ್ರಂದು, ಕೊನೆಗೆ ಯಾರ್ದು ಬಗೆಹರಿಸಿತ್ತು? ಕೊಟ್ಟವಂದೇ ಬಗೆಹರಿಸಿತ್ತು. ಹಂಗ ಪಕ್ಕೀರೇಶ್ವರ ಮಠಕ್ಕ ನೀವು ಕೊಟ್ರೆ ಅಂದ್ರೆ ಅದು ಇನ್ನೊಬ್ಬರ ಸಮಸ್ಯೆ ಬಗೆಹರಿಸೋದಿಲ್ಲ, ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುವಂತ ಪರಮ ತಪಸ್ವಿ ಅಂದ್ರೆ ಅದು ಶಹಾಪುರದ ಪಕ್ಕೀರೇಶ್ವರ ಮಠದ ಪಕ್ಕೀರೇಶ್ವರ ಅನ್ನೋ ತಾವೆಲ್ಲ ನೆನಪಿಟ್ಟುಕೊಳ್ಬೇಕು. ದುಡ್ಡು ದುಡ್ಡು ದುಡ್ಡ ಮತ್ತು ಬ್ಲಡ್ ಎರಡು ಸಂಚಾರ ಆಗ್ತಾ ಇರಬೇಕು ಏನ್ರಿ? ನಾನು ದುಡ್ಡು ಗಳಸಕ್ ಬೇಡ ಅನ್ನಂಗಿಲ್ರಿ, ಗಳಿಸ್ರಿ. ಹೆಂಗೆ ಗಳಿಸ್ರಿ? ಬ್ಯಾಂಕಿನಾಗರ ಇಡಿ, ಟಿಜೂರ್ಯಾಗರ ಇಡಿ, ಎಲ್ಲರ ಗಂಟು ಕಟ್ಟಿಡಿ, ಇಡೀ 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 ಸಿಗಲಾರ್ದಂಗೆ ಅಟ್ಟ ಇಡಿ. ಯಾರಿಗೆ ಸಿಕ್ಕಿರಬಾರ್ದ್ರಿ? ಇಡೀ ಸಿಕ್ಕಲಾರ್ದು. ಭಾಳ ಮಜಾ ಭಕ್ತರು ನಮ್ಮ ಮಂದಿ. ಹೊಸ ಮನೆ ಕಟ್ಸಿರ್ತಾರ್ರಿ ಏನ್ರಿ ವೀರೇಶಣ್ಣವ್ರು, ಹೊಸ ಮನೆ ಕಟ್ಸಿರ್ತಾರೆ. ನಮ್ಮ ಬಸಯ್ಯಜ್ಜವ್ರಂಥವ್ರನ್ನ, ಪೂಜ್ಯ ಗುರುಗಳನ್ನ ಮನೆಗೆ ಕರ್ಕೊಂಡು ಹೋಗಿರ್ತಾರೆ, ಮನೆಗೆಲ್ಲ ಅಡ್ಡಾಡಿ ತೋರಿಸ್ತಾರೆ. ಮೊನ್ನೆ ಒಂದು ಕೋಟಿ ರೂಪಾಯಿ ಕೊಟ್ಟು ಕೊಡ್ಸೀನ್ರಪ್ಪ ಮನಿನ, ಹೆಂಗೈತೆ ನೋಡ್ರಪ್ಪ ಅಂತ ಎಲ್ಲ ಅಜ್ಜೋರಿಗೆ ಅಡ್ಡಾಡಿ ಅಡ್ಡಾಡಿ ಎಲ್ಲ ರೂಮ್, ಅಪ್ಪೋರ ಇದು ಬೆಡ್ರೂಮ್ ಐತ್ರಪ್ಪ, ಇದು ಹಾಲ್ ಐತಿ, ಎಲ್ಲ ರೂಮ್ ತೋರಿಸ್ತಾರೆ. ಸ್ವಲ್ಪ ನನ್ನ ಕೈ ಎತ್ತರೇವ ನೀವು, ಟ್ರಿಜುರಿ ಚಾವಿ ತೆಗೆದು ಅಪ್ಪೋರ ಇದು ಬಂಗಾರ ಐತ್ರಿ, ರೊಕ್ಕ ಐತಿ ಅಂತ ಒಬ್ರು ತೋರ್ಸಿರೇನು? ಹ್ಞೂ, ಭಾಳ ಮಜಾ ಐತಿ ನೋಡ್ರಿ. ಈಗ ಹೊಸ ಒಂದು ಹುಟ್ಟೇವ್ರಿ ಮನಿ ಮಾತ್ರ, ಎಂಟ್ರೆನ್ಸ್ಗೆ ಒಂದು ಸಿಟ್ಔಟ್ ಅಂತ ಮಾಡಿರ್ತಾರೆ, ಹೌದಲ್ರಿ? ಸಿಟ್ಔಟ್ ಯಾಕೆ ಬಂದವ್ರು ಜಲ್ದಿ ಗೆಟ್ಔಟ್ ಅಂತ, ಜಲ್ದಿ ಹೋಗಿಬಿಡಿ ಅಂತ. ತಾಯಿ ನೆನಪಿಟ್ಟುಕೊಳ್ಳಿ, ದುಡ್ಡು ಬ್ಲಡ್ಡು ಎರಡು ಸಂಚಾರ ಆಗ್ತಾ ಇರಬೇಕು. ಹೆಂಗೆ ಸಂಚಾರ ಆಗ್ತಾ ಇರಬೇಕು? ಈಗ ಒಬ್ಬವನು ಹೋಟೆಲ್ ಇಟ್ಟಿದ್ದಾನೆ, ಹೋಟೆಲ್ ಅಪೋಸಿಟ್ಟೇ ಎದುರಿಗೇನೆ ಒಬ್ಬವನು ಮೆಡಿಕಲ್ ಶಾಪ್ ಇಟ್ಟಿದ್ದಾನೆ. ಈ ಚಾದ ಅಂಗಡಿಯವನಿಗೆ ಚಾ ಸೋಸಿ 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 ಏನು ಬಂದದ್ರಿ? ಸೊನ್ನೆ ನೋಡಟ ಅಲ್ಲಮ್ಮ ಅದನ ಅಂತಾನೆ, ಕಣ್ಣಿನ ಕರುಳ ಹರಿದವರ, ಮನದ ತಿರುಳ ಹುರಿದವರ, ಮಾತೀನ ಮೂಲ ಬಲ್ಲವರ ಎನಗೊಮ್ಮೆ ತೋರಾಗು ಹೇಶ್ವರ ಅಂತ. ಕಣ್ಣಿನೊಳಗ ಸೊನ್ನಿ, ಕೈಯೊಳಗ ಸೊನ್ನಿ, ಬಾಯಿಯೊಳಗ ಸೊನ್ನಿ ಅದಲ್ಲ, ಹಿಂಗಂತಾನೆ. ಏನಂತಾನೆ? ತೆಲ್ಲಿಯೂ ಬರ್ತದ. ಅವನು ಚಾದ ಅಂಗಡಿಯವ ಬಂದು ಮೆಡಿಕಲ್ ಶಾಪಿಗೆ ಬಂದು, ಅಣ್ಣ ಒಂದು ಚಲೋ ಗುಳಿಗೆ ಕೊಡಪ್ಪ. ಯಾಕೆ? ಚಾ ಸೋಸಿ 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 ತೆಲ್ಲಿಯೂ ಬಂದದ. ಅವನು ಚಲೋದೊಂದು ಗುಳಿಗೆ ಕೊಟ್ಟ, ಒಂದು ಹತ್ತು ರೂಪಾಯಿ ಕೊಟ್ಟ. ಆ ಗುಳಿಗೆ ಅಂಗಡಿ ಅವ ಅಲ್ಲಿಗೆ ಹೋದ. ಯಾವನ ಬಲ್ರಿ? ಚಹಾದ ಅಂಗಡಿ ಅವನ ಬಲ್ಲಿ. ಅಣ್ಣ ಗುಳಿಗೆ ಕೊಟ್ಟು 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 ಏನು ಸಾಕತೈತಿ? ತೆಲ್ಲಿನೂ ಸಾಕತ್ತದ, ಚಲೋ ಸ್ಪೆಷಲ್ ಚಹಾ ಮಾಡು ಅಂತಾನೆ. ಅವನ ಬಲ್ಲಿ ಗುಳಿಗಿತ್ತು ನುಂಗ್ಲಿಲ್ಲ, ಇವನ್ ಬಲ್ಲಿ ಚಹಾ ಇತ್ತು ಕುಡಿಲಿಲ್ಲ. ಅವನ ದುಡ್ಡು ಇವನ್ ಬಲ್ಲಿ, ಇವನ್ ದುಡ್ಡು ಅವನ ಬಲ್ಲಿ, ನಿಮ್ಮ ದುಡ್ಡೆಲ್ಲಿ?
ನಿಮ್ಮ ದುಡ್ಡೆಲ್ಲಿ? ನಿಮ್ಮ ದುಡ್ಡು ಇಲ್ಲಿಗೆ ಬರಬೇಕು. ಮನೆಗೆ ಮಾಡಿದ್ದು ಬಿತ್ತು, ಮಠಕ್ಕೆ ಮಾಡಿದ್ದು ಎತ್ತಂತ ಏನ್ರಿ? ಅದಕ್ಕೆ ನಮ್ಮಲ್ಲಿ ದುಡ್ಡು ಇದ್ದಾಗ ದುಡ್ಡು ಇದ್ದಾಗ ಅದು ಸದ್ದು ವಿನಿಯೋಗ ಮಾಡಿಕೊಳ್ಳಬೇಕು. ಅದಕ್ಕೆ ಅಂತಾನ ಅಲ್ಲಮ, ಭೂಮಿ ನಿಂದಂತೀಯಪ್ಪ, ಅದು ನಿಂದಲ್ಲ. ಹಣ ನಿಂದಂತಿ, ಅದು ನಿಂದಲ್ಲ. ಕಾಮಿನಿಯು ನಿನ್ನವಳಲ್ಲ, ಮಾಡಿಕೊಂಡ ಹೆಂಡತಿಯು ನಿನ್ನವಳಲ್ಲ. ಈ ಜಗತ್ತಿನೊಳಗ ಎಲ್ಲದೂ ಒಂದು ದಿವಸ ಬಿಟ್ಟು ಹೋಗೋದೇ. ಸಾಮಂತ ಶ್ರೀಮಂತ ಧೀಮಂತ ಸೇನಾನಿ ಏನಾದರೋ ಕಾಲದಲೆಯಲ್ಲಿ ಬಿಸಿಟು ಒಗೆಯಿತು ಕಾಲ. ಯಾರೇ ಇರಲಿ ಈ ಜಗತ್ತಿನೊಳಗ, ಧರಣಿಯ ಧಣಿ ಇರಲಿ, ರಾಜ್ಯನಿರಲಿ, ಮೇಧಾವಿ ಇರಲಿ, ಪಂಡಿತನಿರಲಿ, ಗಮಕಿ ಇರಲಿ, ಗಾಯಕನಿರಲಿ, ವಿದ್ವಾಂಸನಿರಲಿ, ಯಾರೇ ಇರಲಿ, ಒಂದ್ ದಿವಸ ಒಂದ್ ದಿವಸ ಬಿಟ್ಟು ಹೋಗೋದಲ್ಲ ಇದನ್ನ ಏನ್ರಿ? ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ. ಎಲ್ಲವೂ ಅಸ್ಥಿರವಾಗಿರುವಂತಹದ್ದೇ, ಯಾವುದು ಸ್ಥಿರವಾಗಿ ಇಲ್ಲಿ ಇರೋದಿಲ್ಲ. ಹೇಗದ ನಮ್ಮ ಬದುಕು? ಅವಿರಳ ಜ್ಞಾನಿ ಅನುಪಮ ಚರಿತ ಕರುಣ ಹಸಿಗೆಯನ್ನು ನೀಡಿದಂಥ ಚನ್ನಬಸವಣ್ಣವರಂತಾರೆ, ಗುಬ್ಬಿ ಹೆರವರ ಮನೆಯು ತನ್ನ ಮನೆಯೆಂಬಂತೆ ಧರೆ ಧನ ವನತಿಯರು ನನ್ನವರು ತನ್ನವರೆಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ಕೂಡಲ ಚನ್ನ ಸಂಗಯ್ಯನೊಬ್ಬನೆಂದರಿಯದೆ ಕೆಟ್ಟೀತಿ ಲೋಕವೆಲ್ಲ. ಏನಂತ? ಏ ತಮ್ಮ, ಐ ಅಲ್ಲಿ
ಕಳಿಸ್ರೋ ವೀರೇಶ, ಆ ಹುಡುಗರು ಕಳ್ಸ, ಹೊರಗೆ ಕಳ್ಸ.
ಗುಬ್ಬಿ ನಿಮ್ಮ ಮನೆಯೊಳಗ ಮನಿ ಮಾಡಿಕೊಂಡದ. ಅದು ಮನಿಯೊಳಗ ನಿಮ್ಮ ಕಡೆ ನಮ್ಮ ಕಡೆ ಮಾಡೋಲ್ಲ ಅದನ್ನ. ಈ ಮನಿ ಒಳಗ ಒಂದು ಮಾಡು ಮಾಡಿರ್ತಾರೆ ಹೊರಗೆ ಏನ್ರಿ? ಗುಬ್ಬಿ ನಿಮ್ಮ ಮನೆಯಾಗ ಬಂದು ಒಂದು ಮನಿ ಕಟ್ಟ್ಯದ್ರಿ. ಈ ಜಗತ್ತಿನೊಳಗ ಎಲ್ಲರೂ ಮನಿ ಕಟ್ತಾವ, ಆದ್ರೆ ಮನಿ ಕಟ್ಟಲಾರ್ದ ಪ್ರಾಣಿ ಒಂದು ಐತ್ರಿ ಜಗತ್ತಿನೊಳಗ. ಯಾವ್ದೈತ್ರಿ? ನಮ್ಮ ಬಸವರಾಜ ಶಾಸ್ತ್ರಿಗಳದಲ್ಲ, ಅವ್ರ ಊರ್ ಕಡೆ ಎಲೆ ಕೂಡ್ಲಿ ಕಡೆ ಒಂದು ಭಾಷೆ ಬಳಸ್ತಾರೆ. ಏನ್ ಬಳಸ್ತಾರೆ ಅಂದ್ರೆ ಕೋತಿ ವ್ಯಾಪಾರ ಮಾಡ್ಬೇಡ ಅಂತಾರೆ ಆ ಕಡೆ ಅಂತಾರಲ್ಲ ಶಾಸ್ತ್ರ, ಕೋತಿ ವ್ಯಾಪಾರ. ಜಗತ್ತಿನೊಳಗ ಎಲ್ಲಾವೂ ಮನಿ ಕಟ್ತಾವ, ಮನಿ ಕಟ್ಲಾರ್ದ ಪ್ರಾಣಿ ಯಾವ್ದ್ರಿ? ಕೋತಿ ಕಟ್ಟಲ್ಲ. ಗುಬ್ಬಿ ಅದಕ್ಕ ಕೈ ಇಲ್ಲ, ಎರಡು ಕಾಲು, ತನ್ನ ಕೊಕ್ಕಿನಿಂದ ಹುಲ್ಲಿನ ಕಡ್ಡಿ ತಗೊಂಡು ಬಂದು ಗುಬ್ಬಚ್ಚಿ ಗೂಡು ಕಟ್ತದ. ಎಷ್ಟು ಚಲೋ ಕಟ್ಟಿದ್ರಿ ಅದು. ಈ ಮನುಷ್ಯರ ಕೈ ಸಿಗಬಾರ್ದು ಅಂತ ತಿಳ್ಕೊಂಡು ಹಿಂಗ ಗಿಡದ ಹಿಂಗ ತುತ್ತ ತುದಿ ಕಟ್ಟಿರ್ತದ. ತೆಗೆಳ್ಕೊಳಕ್ ಹೋದ್ರೆ ಬಾವ್ಯಾಗ ಬಿದ್ದಿರ್ಬೇಕವ. ಎಷ್ಟು ಚಲೋ ಕಟ್ಟಿರ್ತದ್ರಿ. ಹಿಂಗ ಅದ್ರಾಗ ರೂಮ್ ಮಾಡಿಕೊಂಡಿರ್ತದ ನೋಡ್ರಿ ನೀವು. ಅದರಾಗ ಒಂದು ಹಾಲು, ಅದರಾಗ ಒಂದು ಹ್ಮ್ ಮಾಡಿ ಹಿಂಗೆಲ್ಲ ಮಾಡಿರ್ತದ್ರಿ ಅದು. ಮತ್ತ ಗುಬ್ಬಿ ಕಟ್ಟಿದ ಮನೆ ಎಷ್ಟು ಚಲೋ ಇರ್ತದಂದ್ರ, ಮಗಿ ಮಳಿ ಬರಲಿ, ಉತ್ರಿ ಮಳಿ ಬರಲಿ, ಸ್ವಾತಿ ಮಳಿ ಬರಲಿ, ಯಾವುದೇ ಮಳಿ ರಪ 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 ಅಂತ ಬಂದ್ರೂ ಸಹಿತ ಗುಬ್ಬಿ ಕಟ್ಟಿದ ಮನಿ ಸೋರೋದಿಲ್ಲ. ನಾವು ಚಲೋ ಇಂಜಿನಿಯರ್ ತಗೊಂಡು ಬಂದು ಕಟ್ಟಿಸಿದ ಮನಿ ಸೋರೋದು ಮಾತ್ರ ಬಿಡೋದಿಲ್ಲ ಏನ್ರಿ. ಆ ಗುಬ್ಬಿ ಕೋತಿಗೆ ಬೈತಂತ, ಏ ಕೋತಿ, ಕೋತಿ ವ್ಯಾಪಾರ ಮಾಡ್ತೀಯಾಕ? ನನಗೆ ದೇವರು ಎರಡು ಕೈ ಕೊಟ್ಟಿಲ್ಲ, ಬೇರೆ ಕಾಲು ಕೊಟ್ಟಾನ. ಕಾಲು ಕೊಟ್ಟರು ಸಹಿತ ನನ್ನ ಕೊಕ್ಕಿನಿಂದ ಹುಲ್ಲಿನ ಕಡ್ಡಿ ತೆಗೆದುಕೊಂಡು ಬಂದು ನಾನು ಒಂದು ಚಲೋ ಮನಿ ಕಟ್ಟೀನಿ, ನೀನು ಕಟ್ಟಿಗೋ ಅಂತದ್ದು. ನೀನು ಕಟ್ಟಿಗೋ. ಮೊದಲ ಕೋತಿ ನನಗೆ ಮನಿ ಕಟ್ಟಂತ ಹೇಳಕ್ ನೀ ಯಾವ ಅಂತದು. ನಾ ಮನಿ ಕಟ್ಟಲ, ಕಟ್ಟದವ್ರ ಮನಿ ಇಡಲ್ಲ ಅಂತ ತಿಳ್ಕೊಂಡು ಗುಬ್ಬಿ ಕಟ್ಟಿದ ಮನಿಯನ್ನ ಪರ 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 ಹರಿದು ಒಗಿತದು. ಯಾವುದ್ರಿ? ಕೋತಿ. ಅದಕ್ಕೆ ಅದು ಹುಟ್ಟಿದ್ರೆ ಕೋತಿ ವ್ಯಾಪಾರ ಮಾಡಬೇಡಂತ. ಕೋತಿ ವ್ಯಾಪಾರ. ಈ ಜಗತ್ತಿನೊಳಗ ಈ ಜಗತ್ತಿನೊಳಗ ಎಲ್ಲದೂ ಒಂದು ದಿವಸ ಬಿಟ್ಟು ಹೋಗೋದಂತ ನಮಗೆ ಗೊತ್ತದ. ಗುಬ್ಬಿ ಹೆರವರ ಮನೆಯು, ನಮ್ಮ ಮನೆಯೊಳಗ ಗುಬ್ಬಿ ಮನಿ ಕಟ್ಟ್ಯದ. ಹಬ್ಬ ಬಂತು, ಜಾತ್ರೆ ಬಂತು, ಕೈಯಾಗ ಕಸಬರಿಗೆ ಬಂದು ಎಲ್ಲ ಸ್ವಚ್ಛ ಮಾಡಿಬಿಟ್ವಿ ಅಂದ್ರೆ ಗುಬ್ಬಿ ಹೇಳಾಕ ಹೆಸರಿಲ್ಲಂಗೆ ಹೋಗ್ತದೆ. ಆಗ ಈ ಭಗವಂತನ ಸೃಷ್ಟಿಯೊಳಗ ನಾವೆಲ್ಲ ಇದ್ದೀವಲ್ಲ, ನನ್ನದು ಅಲ್ಲದನ್ನ ನಂದು ಅಂತ ಹೇಳಿ ಅಭಿಮಾನವನ್ನ ಪಟ್ಟು ಬದುಕು ದುಃಖದೊಳಗ ಬದುಕ್ಯದೆ ತಾಯಿ. ದುಃಖ ಯಾರಿಗಿಲ್ಲ ದುಃಖ ಹೇಳಿ? ಯಾರಿಗಿಲ್ಲ ದುಃಖ? ಕುಂತಿಗೆ ಕೃಷ್ಣ ಪರಮಾತ್ಮ ಭೇಟಿ ಅನ್ನಂತ. ಕುಂತಿಗೆ ಕೃಷ್ಣ. ಲೋಕದೊಳಗ ಜಗತ್ತಿನೊಳಗ ಸ್ವಾರ್ಥ ಬಯಸುವಂತ ಮಗ ಹುಟ್ಟಬಹುದು, ಆದರೆ ಸ್ವಾರ್ಥಿ ತಾಯಿ ಇಲ್ಲ ಅಂತ. ಇವತ್ತಿನ ಆಧುನಿಕ ದಿನಮಾನದಲ್ಲಿ ಅವರು ಹುಟ್ಟಿಬಿಟ್ಟಿದ್ದಾರೆ. ಅದು ಇಲ್ಲ ಅಂತ ಪರ್ಸೆಂಟೇಜ್ ಕೊಡಕ್ಕೂ ಆಗೋದಿಲ್ಲ. ನೀವೆಲ್ಲ ಮಾಧ್ಯಮವನ್ನು ನೋಡ್ತೀರಿ, ಸಾಮಾಜಿಕ ಜಾಲತಾಣವನ್ನು ನೋಡ್ತೀರಲ್ಲ ತಾಯಿ. ಸ್ವಾರ್ಥಿ ಮಗ ಅನ್ನೋನಿಲ್ಲ, ಆದರೆ ಸ್ವಾರ್ಥಿ ತಾಯಿ ಅನ್ನೋನಿಲ್ಲ. ಆಧುನಿಕ ದಿನಮಾನ ಹಾಗಾಗಿದೆಯಲ್ಲ. ಕುಂತಿಗೆ ಕೃಷ್ಣ ಭೇಟಿಯಾದ. ಏನ್ ಕೇಳಬೇಕು ಕೇಳಿದ. ಏನ್ ಬೇಕು ಕುಂತಿ ಅಂತ. ದೇವ್ರೇ, ನಂದ ಗೋಪಕುಮಾರ, ಗೋಪಿವೃಂದವಲ್ಲಭ, ದೈತ್ಯಮದನ, ಮುಕುಂದ ಮುರಹರ, ಭಕ್ತವತ್ಸಲ, ಘನ ಕೃಪಾಜಲದಲ, ಹೋ ಗೋವಿಂದ ಕೃಷ್ಣ ಮುರಾರಿ, ನನಗೇನು ಕೊಡೋದು ಬೇಕಾಗಿಲ್ಲ, ನೀನು ನನ್ನ ಮಕ್ಕಳಿಗೆ ಕಷ್ಟ ಕೊಡು ಅಂದು.
ಯಾವ ತಾಯಿ ಆದ್ರೂ ಮಕ್ಕಳಿಗೆ ಕಷ್ಟ ಕೇಳ್ತಾಳೇನು ಹೇಳಿ ನೋಡೋಣಮ್ಮ? ಯಾವ ತಾಯಿ ಆದ್ರೂ ಕಷ್ಟ ಕೇಳ್ತಾಳೇನು? ಕೃಷ್ಣ ಕಷ್ಟ ಹೌದು ಹೌದು ಅಂದು ಕುಂತಿ, ಕಷ್ಟ ಕೊಡು, ಆದರೆ ಆದರೆ ದೇವರೇ ನೀನು ನನ್ನ ಮಕ್ಕಳ ಹತ್ರ ಇರು ಅಂದಕ್ಕೆ. ದೇವರು ನಮ್ಮ ಹತ್ರ ಇದ್ರೆ ಕಷ್ಟ ಇರ್ತದೇನು? ಇಲ್ಲ. ನಾವು ಮನೆಯಾಗಿದ್ರೆ ಕಷ್ಟ ಇರ್ತದೆ, ನಾವು ಮಠದಾಗಿದ್ರೆ ಕಷ್ಟ ಇರೋದಿಲ್ಲ ಅಷ್ಟೆ. ಹಾಗ ಬದುಕಿನೊಳಗ ದುಃಖ ಅನ್ನೋದೇನೈತಲ್ಲ, ಅದು ದೇವರು ಕೊಟ್ಟ ಪ್ರಸಾದ, ದೇವರು ಕೊಟ್ಟ ಪ್ರಸಾದ. ಸುಖ ಅನ್ನೋದೇನೈತಲ್ಲ, ಅದು ದೇವರು ಕೊಟ್ಟ ತೀರ್ಥ ಅಂತ ತಿಳ್ಕೊಬೇಕಂತಷ್ಟೆ.